ಹಾಯ್ ಗೆಳೆಯರೇ, ನಾನು ವಿಜಯ್. ಓದಿನಲ್ಲಿ ಅಷ್ಟೇನೂ ಉತ್ತಮನಾಗಿಲ್ಲದಿದ್ದರಿಂದ ನಾನು ಪದವಿಯನ್ನು ಮುಗಿಸಿದ ಬಳಿಕ ನಾನು ಸಿಟಿಗೆ ಕೆಲಸಕ್ಕೆಂದು ಹೋದೆ. ನಾನು ಕೆಲಸ ಹುಡುಕುವ ಸಲುವಾಗಿ ನನ್ನ ದೂರದ ಸಂಬಂಧಿ ಅಣ್ಣನ ಮನೆಗೆ ಬಂದಿದ್ದೆ. ಅಲ್ಲಿ ಕೇವಲ ಅಣ್ಣ ಮತ್ತು ಅವರ ಹೆಂಡತಿ ಇದ್ದರು. ಅವರಿಗೆ ಯಾವುದೇ ಸಂತಾನ ಭಾಗ್ಯವಿರಲಿಲ್ಲ. ಅಣ್ಣ ಮಾರ್ಕೆಟಿಂಗ್ ಮಾಡುತ್ತಿದ್ದ ಕಾರಣ ಆತ ಹೆಚ್ಚಾಗಿ ಮನೆಯಲ್ಲಿ ಇರುತ್ತಿರಲಿಲ್ಲ. ಆದರೆ ಅತ್ತಿಗೆ ಜಲಜ ಮಾತ್ರ ನೋಡಲು ಸೌಂದರ್ಯವತಿ. ಅವರು ಮನೆಯಲ್ಲಿಯೇ ಹೊಲಿಗೆ ಕೆಲಸ ಮಾಡುತ್ತಿದ್ದರು. ಅಣ್ಣನ ಮನೆ ಅಷ್ಟೇನೂ ದೊಡ್ಡದಾಗಿಲ್ಲದಿದ್ದರೂ ಸಹಿತ ನನಗೆ ಅಲ್ಲಿಯೇ ಉಳಿದುಕೊಳ್ಳುವಂತೆ ಹೇಳಿದರು. ನಾನು ಸರಿ ಎಂದು ಹೇಳಿ ಅಲ್ಲಿಯೇ ಇದ್ದೆ. ನಾನು ಹೋದ ಮೊದಲ ದಿನ ಅಣ್ಣ ನನ್ನನ್ನು ಬಸ್ ಸ್ಟ್ಯಾಂಡ್ಗೆ ಬಂದು ಮನೆಗೆ ಕರೆದುಕೊಂಡು ಹೋದ. ನಾನು ಹೋದ ಕೂಡಲೇ ಅತ್ತಿಗೆ ನನ್ನನ್ನು ಉಪಚರಿಸಿ ಚಹಾ ಟಿಫಿನ್ ನೀಡಿದರು. ನಾನು ಅದನ್ನು ಸೇವಿಸಿ ಸ್ವಲ್ಪ ವಿಶ್ರಾಂತಿ ಮಾಡಿದೆ. ಆ ದಿನ ನಾನು ಮನೆಯಲ್ಲಿ ಇದ್ದು ಟಿವಿ ನೋಡುತ್ತಾ ಮೊಬೈಲ್ ನೋಡುತ್ತಾ ಸಮಯವನ್ನು ಕಳೆದು ಬಿಟ್ಟೆ. ಮರುದಿನದಿಂದ ಕೆಲಸ ಹುಡುಕಲು ಆರಂಭಿಸಿದ ನನಗೆ 3-4 ದಿನದ ನಂತರ ನನಗೆ ಒಂದು ಕಂಪನಿಯಲ್ಲಿ ಸೆಕ್ಯೂರಿಟಿ ಕೆಲಸ ಸಿಕ್ಕಿತು. ಕೂಡಲೇ ಮನೆಗೆ ಬಂದು ತಿಳಿಸಿದಾಗ ಎಲ್ಲರೂ ಸದ್ಯಕ್ಕೆ ಇದನ್ನು ಮಾಡು, ಆಮೇಲೆ ಬೇರೆ ಏನಾದರೂ ನೋಡೋಣ ಎಂದು ಹೇಳಿದರು. ನಾನು ಸರಿ ಎಂದು ಹೇಳಿದೆ. ಇನ್ನು ಹಗಲಿನಲ್ಲಿ ಮನೆಯಲ್ಲಿಯೇ ಇರುತ್ತಿದ್ದರಿಂದ ನಾನು ಅತ್ತಿಗೆಗೆ ಅಡುಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದೆ. ಇದರಿಂದಾಗ ನನ್ನ ಅವರ ನಡುವೆ ಗೆಳೆತನ ಬೆಳೆದಿತ್ತು. ಇನ್ನು 4-5 ತಿಂಗಳಾದ ಬಳಿಕ ನಾನು ಗಮನಿಸಿದ ಮೊದಲ ಅಂಶವೆಂದರೆ ಅಣ್ಣ ಕೇವಲ ಕೆಲಸದಲ್ಲಿ ಬ್ಯುಸಿಯಾಗಿದ್ದ, ಆತ ಅವರಿಗೆ ಸರಿಯಾಗಿ ಸಮಯವನ್ನು ನೀಡುತ್ತಿಲ್ಲ ಎಂದು ನನಗೆ ತಿಳಿದು ಬಂದಿತು. ಇನ್ನು ಹಲವು ತಿಂಗಳು ಬಳಿಕ ಮನೆಯಲ್ಲಿ ನಾವಿಬ್ಬರೇ ಇದ್ದಾಗ ಅವರು ನನ್ನನ್ನು ನೋಡುವುದು, ತದೇಕ ಚಿತ್ತದಿಂದ ನನ್ನನ್ನು ಗಮನಿಸುವುದು, ಅಲ್ಲದೆ ಕೆಲಸ ವೇಳೆ ಬೇಕಂತಲೇ ತಮ್ಮ ಸೌಂದರ್ಯವನ್ನು ನನಗೆ ತೋರಿಸುತ್ತಿದ್ದು ನನ್ನ ಗಮನಕ್ಕೆ ಬಂದಿತು. ಈ ಮೊದಲಿಗೆ ಅವರ ಬಗ್ಗೆ ನನಗೆ ಯಾವುದೇ ಭಾವನೆಗಳು ಇರಲಿಲ್ಲ. ಆದರೆ ಇದರಿಂದಾಗಿ ನನಗೆ ಬೇರೆ ಬೇರೆ ಆಲೋಚನೆಗಳು ಬರತೊಡಗಿದವು. ನಾನು ಅಂತಹ ಸಂದರ್ಭ ಬರಲಿ ಎಂದು ಕಾಯುತ್ತಿದ್ದೆ. ನನಗೆ ಮೊದಲ ತಿಂಗಳ ಸಂಬಳ ಬಂದ ದಿನ ಮನೆಗೆ ಬಂದಾಗ ಅಣ್ಣ ಮನೆಯಲ್ಲಿ ಇರಲಿಲ್ಲ. ನಾನು ಅವರನ್ನು ಕರೆದುಕೊಂಡು ಹೋಗಿ ಅವರಿಗೆ ಒಂದು ಸೀರೆಯನ್ನು ಕೊಡಿಸಿ ಅದನ್ನು ತೊಡುವಂತೆ ಹೇಳಿದೆ. ಆಮೇಲೆ ಅವರನ್ನು ನೋಡಿ ನಾನು ಕಣ್ಣು ಕಣ್ಣು ಬಿಡತೊಡಗಿದೆ. ಯಾಕಂದರೆ ಅವರು ಮೇನಕೆಯಂತೆ ಕಾಣುತ್ತಿದ್ದರು. ಆಮೇಲೆ ಹೇಗಿದೆ ಎಂದು ಕೇಳಿದಾಗ ನಾನು ಚೆನ್ನಾಗಿದೆ, ಆದರೆ ಎಂದು ರಾಗ ಎಳೆದಾಗ ಅವರು ಏನು ಎಂದು ಕೇಳಿದರು. ಆಗ ನಾನು ಸ್ವಲ್ಪ ಸೆರಗು ಸರಿಯಾಗಿಲ್ಲ ಎಂದು ಹೇಳಿದಾಗ ನಕ್ಕು ಸರಿ ಮಾಡಿಕೊಂಡರು. ಇನ್ನು ಮನೆಯಲ್ಲಿ ಇಬ್ಬರು ಕುಳಿತು ಮಾತನಾಡುವಾಗ, ಅವರು ಕಸಗುಡಿಸುವಾಗ, ಬಟ್ಟೆ ತೊಳೆಯುವಾಗ ಮತ್ತು ಅವಕಾಶ ಸಿಕ್ಕಾಗಲೆಲ್ಲ ನಾನು ಅವರ ಸೌಂದರ್ಯವನ್ನು ನೋಡುತ್ತಿದ್ದೆ. ಆ ಸೌಂದರ್ಯ ನೋಡಲು ಚೆನ್ನಾಗಿತ್ತು. ಹಾಗೆ ನೋಡಿದಾಗಲೆಲ್ಲ ಅದೇನೋ ಭಾವನೆ ಬರುತ್ತಿತ್ತು. ಕೆಲವೊಮ್ಮೆ ಅಡುಗೆ ಮಾಡುವಾಗ ಹಿಂದೆ ಕೈಬಡಿದರೂ ಸಹಿತ ಅದಕ್ಕೆ ವಿರೋಧ ಮಾಡದೆ ಸಹಜ ಎಂಬಂತೆ ಸುಮ್ಮನಿರುತ್ತಿದ್ದರು. ಹೀಗೆ ಇದ್ದಾಗ ಅಣ್ಣ ಒಂದು ದಿನ ಮಾರ್ಕೆಟಿಂಗ್ ಬಗ್ಗೆ ಹೈದರಾಬಾದ್ನಲ್ಲಿ ಕೆಲಸ ಇದೆ ಎಂದು ಹೇಳಿ 4-5 ದಿನದ ಮಟ್ಟಿಗೆ ಊರಿಗೆ ಹೋದ.
ಅವತ್ತು ನಾನು ಕೆಲಸ ಮುಗಿಸಿ ಮನೆಗೆ ಬಂದಿದ್ದೆ. ಅವರು ಮನೆಯಲ್ಲಿ ಬಟ್ಟೆ ತೊಳೆಯುತ್ತಿದ್ದರು. ನಾನು ಅವರನ್ನು ಮಾತನಾಡಿಸುತ್ತಾ ಹಾಗೆಯೇ ಅವರತ್ತ ನೋಡಿದಾಗ ಅವರ ಎರಡು ತುಂಡುಗಳು ನನಗೆ ಕಾಣಿಸಿತು. ನಾನು ನೋಡುವುದು ಗೊತ್ತಾದರೂ ಅವರು ಸರಿ ಮಾಡಿಕೊಳ್ಳಲಿಲ್ಲ. ನಂತರ ಹೀಗೆ ತೊಳೆಯುವಾಗ ಒಂದು ಸಲ ಕಾಲು ಸರಿಸಿದಾಗ ಅದು ನನಗೆ ಗೋಚರಿಸಿ ಬಿಟ್ಟಿತು. ಹೀಗೆ ನಾನು ಅಲ್ಲಿಯೇ ನಿಂತಾಗ, ಅಲ್ಲೇನು ನಿಂತು ನೋಡುತ್ತೀಯಾ, ಬಂದು ಇಲ್ಲಿ ನನಗೆ ಸಹಾಯ ಮಾಡು, ಈ ಬಕೆಟ್ ತುಂಬು, ಎಲ್ಲ ಬಟ್ಟೆ ತೊಳೆಯಬೇಕು ಎಂದು ಹೇಳಿದರು. ನಾನು ಬಕೀಟಿಗೆ ನೀರು ಹಾಕುವಾಗ ಬೇಕಂತಲೇ ಅವರ ಮೇಲೆ ನೀರು ಬೀಳಿಸಿದೆ. ಅವರು ನಗುತ್ತಾ ಪರವಾಗಿಲ್ಲ ಬಿಡು ಎಂದರು. ಆಮೇಲೆ ಅವರು ಊಟಕ್ಕೆ ತಯಾರಿ ಮಾಡಿದರು. ಊಟವಾದ ಮೇಲೆ ಅಂಗಡಿಗೆ ಹೋಗಬೇಕು ಎಂದಾಗ ನಾನು ಸರಿ ಸ್ವಲ್ಪ ವಿಶ್ರಾಂತಿ ಮಾಡುತ್ತೇನೆ, ಆಮೇಲೆ ಹೋಗೋಣ ಎಂದಾಗ ಸರಿ ಎಂದರು. ಸಾಯಂಕಾಲ ಚಹಾ ಕುಡಿದ ಬಳಿಕ ನಾವು ಹೊರಡೋಕೆ ರೆಡಿಯಾದೆವು. ಹೀಗೆ ಹೋಗುವಾಗ ಆಟೋದಲ್ಲಿ ಅವರು ನನಗೆ ಮೈತಾಗಿಸಿ ಕುಳಿತರು. ನಾನು ನನ್ನ ಕೈ ಮಡಚಿ ಹಿಡಿದಿದ್ದರಿಂದ ನನಗೆ ಮೃದುವಾಗ ವಸ್ತು ಕೈಗೆ ತಾಗುತ್ತಿತ್ತು. ಅವರು ಕೂಡ ಅದಕ್ಕೆ ಏನೂ ಹೇಳಲಿಲ್ಲ. ಆಮೇಲೆ ಸಂತೆಯನ್ನು ತೆಗೆದುಕೊಂಡು ಮನೆಗೆ ಬಂದು ದಿನಸಿ ಇಡೋಕೆ ನಾನು ಮುಂದಾದೆ. ಅವರು ಆಗ ಹೋಗಿ ಬೇರೆ ಬಟ್ಟೆ ಹಾಕೊಂಡು ಬಾ, ನಾನು ನೈ ಶೂನ್ಯಟಿಯನ್ನು ತೊಟ್ಟು ಬಂದ ಮೇಲೆ ದಿನಸಿಯನ್ನು ಜೋಡಿಸಿ ಇಡೋಣ ಎಂದು ಹೇಳಿದರು. ನಾನು ಸರಿ ಎಂದು ಹೇಳಿ ಹೋಗಿ ಬಂದೆ. ಅವರು ನನ್ನನ್ನು ಟೇಬಲ್ ಮೇಲೆ ಹತ್ತಿಸಿದರು. ಅವರು ಎಲ್ಲ ದಿನಸಿಯನ್ನು ಡಬ್ಬಕ್ಕೆ ತುಂಬಿದ್ದರು. ಅವರು ಒಂದೊಂದು ಡಬ್ಬವನ್ನು ಕೊಡುತ್ತ ಮೇಲಿನ ಸಾಲಲ್ಲಿ ಹೆಚ್ಚಿನ ದಿನಸಿಯನ್ನು ಇಡಲು ಹೇಳಿದರು. ಹೀಗೆ ಟೇಬಲ್ ಮೇಲೆ ಹತ್ತಿದಾಗ ನನಗೆ ಸೌಂದರ್ಯದ ಮೇಲೆ ಕಣ್ಣು ಬಿದ್ದಿತು. ನಾನು ಅದನ್ನು ನೋಡಬಾರದು ಎಂದು ಎನ್ನಿಸಿದರೂ ಸಹಿತ ಮನಸ್ಸು ಸ್ಥಿಮಿತದಲ್ಲಿ ಇರಲಿಲ್ಲ. ಹೀಗಾಗಿ ಪದೇ ಪದೇ ಅದನ್ನು ನೋಡಿದ ಕಾರಣ ತಡೆಯಲು ಆಗಲಿಲ್ಲ. ಹಾಗೆ ನಾನು ನಿಂತಾಗ ಮತ್ತೊಂದು ಸಹ ನಿಂತು ಬಿಟ್ಟಿತು. ಅದನ್ನು ನೋಡಿದ ಅವರು ನಗಾಡುತ್ತಾ, ಏನೋ ಇದು, ಈ ಹೊತ್ತಲ್ಲೂ ಹೀಗೆ ಎಂದರೆ ಹೇಗೆ ಎಂದರು. ನಾನು ಸರಿ ಮಾಡಿಕೊಂಡರೂ ಸಹಿತ ಅದು ಕೇಳಲಿಲ್ಲ. ಆಮೇಲೆ ಅವರು ನಸುನಕ್ಕು ಸುಮ್ಮನಾಗಿ ಕೆಳಗೆ ಇಳಿ, ಆಮೇಲೆ ಮತ್ತೆ ಡಬ್ಬವನ್ನು ಇಡುವಂತೆ ಹೇಳಿದರು. ನಾನು ಸರಿ ಎಂದು ಕೆಳಗೆ ಇಳಿದು ಹೊರಗೆ ಬಂದೆ. ಆಮೇಲೆ ಟಿವಿ ನೋಡುತ್ತಾ ಕುಳಿತಾಗ ನನಗೆ ಚಹಾ ತಂದು ಕೊಟ್ಟರು. ಆಗ ಅವರು, ನಿನಗೆ ಯಾರಾದರೂ ಹುಡುಗಿ ಇದ್ದಾಳಾ ಎಂದರು. ನಾನು ಅದಕ್ಕೆ ಇಲ್ಲ ಎಂದಾಗ ಅವರು, ಹಾಗಿದ್ದರೆ ನೀನು ಬರಿಗೆಯಲ್ಲೇ ಎಲ್ಲ ಕೆಲಸ ಮಾಡುತ್ತೀಯಾ ಎಂದಾಗ ನಾನು ಹೌದು ಹೇಳಿದೆ. ಆಗ ಅವರು, ಸರಿ ಮತ್ತೆ ಇವಾಗ ಸಿಟಿಗೆ ಬಂದಿದೀಯಲ್ಲ, ಇಲ್ಲಿಯಾದರೂ ಯಾರನ್ನಾದರೂ ನೋಡಿದೀಯಾ ಎಂದಾಗ ನಾನು ಇಲ್ಲ ನೋಡಿಲ್ಲ, ನನಗೆ ಭಯ ಆಗುತ್ತೆ ಎಂದು ಹೇಳಿದೆ. ಆಗ ಅವರು, ಇದಕ್ಕೆಲ್ಲ ಭಯ ಯಾಕೆ ಆಗುತ್ತೆ, ಇದೆಲ್ಲ ಸಹಜ ಅಲ್ಲವಾ ಎಂದರು. ಆಗ ನಾನು, ಯಾರಾದ್ರೂ ಪರಿಚಯ ಇದ್ದರೆ ಒಳ್ಳೆಯದು ಅಲ್ವಾ, ನನಗೂ ಏನು ತೊಂದರೆ ಇಲ್ಲ, ಅವರಿಗೂ ಏನು ತೊಂದರೆ ಇಲ್ಲ ಎಂದಾಗ ಅವರು, ಯಾರಪ್ಪ ಹಾಗೆ ಪರಿಚಯ ಇರೋದು ನಿನಗೆ ಎಂದರು. ಆಗ ನಾನು ಅವರಿಗೆ ಏನು ಹೇಳಲಿಲ್ಲ, ಸುಮ್ಮನೆ ಇದ್ದಾಗ ಹೇಳೋ ಪರವಾಗಿಲ್ಲ ಎಂದು ತೊಡಗಿದೆ. ಆಗ ನಾನು ಭಯಪಡುತ್ತಾ, ನೀವೇ ಇದ್ದೀರಿ ಅಲ್ವಾ, ನಾನು ಎಲ್ಲವನ್ನೂ ನೋಡಿದ್ದೇನೆ. ನೀವು ಬೆರಳು ಹಾಕಿ ಕೆಲಸ ಮಾಡೋದು, ನಿಮಗೆ ನೀವೇ ಸಮಾಧಾನ ಮಾಡಿಕೊಳ್ಳುವುದು ಎಲ್ಲವೂ ನನಗೆ ಗೊತ್ತು. ಅದಕ್ಕೆ ನೀವೇ ಏನಾದರೂ ನನಗೆ ಸಹಾಯ ಮಾಡಿ ಎಂದು ಹೇಳಿಬಿಟ್ಟೆ. ಆಗ ಅವರು ಸಿಟ್ಟಿನಿಂದ, ಏನೋ ಮಾತಾಡ್ತಾ ಇದ್ದೀಯಾ ಎಂದರು. ಆಗ ನಾನು, ಒತ್ತಾಯ ಏನೂ ಇಲ್ಲ, ನೀವೇ ಈ ಬಗ್ಗೆ ಯೋಚಿಸಿ. ನೀವು ಕೂಡ ಖುಷಿಯಾಗಿ ಇಲ್ಲ ಎನ್ನುವುದು ನನಗೆ ಗೊತ್ತು. ಹೊರಗಡೆ ಎಲ್ಲಿಯೂ ಗೊತ್ತಾಗುವುದಿಲ್ಲ ಎಂದು ಹೇಳಿದೆ. ಅವರು ಅಲ್ಲಿಂದ ಎದ್ದು ಹೋದರು. ನಾನು ಸುಮ್ಮನೆ ನನ್ನ ಪಾಡಿಗೆ ನಾನು ಟಿವಿ ನೋಡುತ್ತಾ ಕುಳಿತು ಬಿಟ್ಟೆ. ಆಮೇಲೆ ರಾತ್ರಿ ಊಟವಾದ ಬಳಿಕ ನಾನು ಎಂದಿನಂತೆ ಬಿದ್ದೆ. ಅವರು ಕೂಡ ಕೋಣೆಯಲ್ಲಿ ಬಿದ್ದಿದ್ದರು. ಆಮೇಲೆ ಸುಮಾರು ಹೊತ್ತುವಾದ ಬಳಿಕ ನನಗೆ ಏನೇನೋ ಎನ್ನಿಸಿತು. ಆದರೆ ನಾನು ಏನೋ ಕನಸು ಬಿದ್ದಿದ್ದಿರಬಹುದು ಎಂದು ಸುಮ್ಮನಾಗಿದ್ದೆ. ಆಮೇಲೆ ನಾನು ನೋಡಿದರೆ ಅವರು ಮೇಲೆ ಕುಳಿತು ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡುತ್ತಿದ್ದರು. ಅದನ್ನು ನೋಡಿ ನನಗೆ ಖುಷಿಯಾಗಿತ್ತು. ಇದೇನು ಮಾಡ್ತಾ ಇದ್ದೀರಾ ಎಂದು ಕೇಳಿದಾಗ ಅವರು, ನೀನು ಹೇಳಿದ್ದು ನಿಜ, ನನಗೂ ಕೂಡ ಕೆಲಸ ಮಾಡುವ ಆಸೆ ಇತ್ತು. ಆದರೆ ನಾನು ಎಷ್ಟೋ ಗಂಟೆ ಯೋಚಿಸಿದ ಬಳಿಕವೇ ಈ ನಿರ್ಧಾರಕ್ಕೆ ಬಂದಿದ್ದೇನೆ. ನೀನು ಸುಮ್ಮನೆ ಇರು, ಭಯಪಡಬೇಡ, ನಾನು ಇದ್ದೀನಿ, ಎಲ್ಲ ಕೆಲಸವನ್ನು ಹೇಳಿ ಕೊಡ್ತೀನಿ. ನಾಳೆಯಿಂದ ನೀನು ಕೂಡ ಕೆಲಸ ಮಾಡಬಹುದು ಎಂದರು. ನನ್ನ ಸಂತೋಷಕ್ಕೆ ಪಾರವೇ ಇರಲಿಲ್ಲ, ಏಕೆಂದರೆ ನಾನು ಎಂದಿಗೂ ಅಂದುಕೊಳ್ಳದ ಕೆಲಸ ಸಲೀಸಾಗಿ ಆಗಿತ್ತು. ಮರುದಿನದಿಂದ ನಾನು ಸೆಕ್ಯೂರಿಟಿ ಕೆಲಸದಿಂದ ಬಂದ ಕೂಡಲೇ ಮೊದಲಿಗೆ ಆ ಕೆಲಸವನ್ನು ಮಾಡಿಬಿಡುತ್ತಿದ್ದೆ. ಅವರು ಕೂಡ ಸಹಕರಿಸುತ್ತಾ ಹಾಡು ಹಾಡುತ್ತಾ ಇದ್ದರು. ಕೊನೆಗೆ ಒಂದು ಕೆಲಸ ಮುಗಿದ ಮೇಲೆಯೇ ನಾನು ಟಿಫಿನ್ ಎಲ್ಲವನ್ನೂ ಮಾಡುತ್ತಿದ್ದೆ. ಹೀಗೆ ನಾನು ಅಣ್ಣ ಬರೋವರೆಗೆ ನಾನು 2 ಶಿಫ್ಟ್ನಲ್ಲಿ ಕೆಲಸ ಮಾಡುತ್ತಿದ್ದೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.